ಪುರಸಭೆ ಅಧ್ಯಕ್ಷನಾಗಲು 1996ರಲ್ಲಿ ಎಂ. ನಾರಾಯಣಸ್ವಾಮಿ ಹೆಲ್ಪ್ ಮಾಡಿದ್ರು. 2004ರಲ್ಲಿ ನಾನು ಅವರ ಋಣ ತೀರಿಸಿದ್ದೀನಿ. ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಬಹಿರಂಗ ಹೇಳಿಕೆ. E5 ನ್ಯೂಸ್ಗೆ ಸ್ವಾಗತ. 1996ರಲ್ಲಿ ನಾನು ಪುರಸಭಾ ಅಧ್ಯಕ್ಷನಾಗಲು ಎಂ. ನಾರಾಯಣಸ್ವಾಮಿಯವರೇ ಕಾರಣ. ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಅವರು ಜನತಾದಳದಿಂದ ಎಂಎಲ್ಎ ಆಗಿದ್ರು. ಆದರೂ ಸಹ ನನ್ನನ್ನು ಪುರಸಭಾ ಅಧ್ಯಕ್ಷರನ್ನಾಗಿ ಮಾಡಲು ವಿಧಾನಸೌಧದವರೆಗೂ ಹೋಗಿ ಎಸ್ಸಿ ಮೀಸಲಾತಿ ಮಾಡಿಸ್ಕೊಂಡು ಬಂದು ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ರು. ಆ ಋಣವನ್ನು ನಾನು 2004ರ ವಿಧಾನಸಭಾ ಚುನಾವಣೆಯಲ್ಲಿ ಎಂ. ನಾರಾಯಣಸ್ವಾಮಿಯವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಆಗ ಕಾರ್ ಚಿಹ್ನೆ ಗುರುತಿಗೆ ಮತ ಹಾಕಿಸಲು ಪ್ರಚಾರ ಮಾಡಿರೋದಾಗಿ ಹೇಳಿದ್ರು. ಬಂಗಾರಪೇಟೆ ತಾಲೂಕು ಆಲಂಬಾಡಿ ಜ್ಯೋತೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಅಂದು ಎಂ. ನಾರಾಯಣಸ್ವಾಮಿ ಜೊತೆಗೆ ಜನತಾದಳದಲ್ಲಿದ್ದ ಪಾರ್ಥಸಾರಥಿ, ವೀರಣ್ಣ, ಶಿವನಂಜಪ್ಪ ಇವರುಗಳು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸದಿಂದ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದರೂ ಸಹ ನನಗೆ ಅಧಿಕಾರ ಸಿಗಲು ಕಾರಣಕರ್ತರು ಅಂತ ಹಳೆಯ ಸತ್ಯ ಸಂಗತಿಯನ್ನ ಮೆಲುಕು ಹಾಕಿದ್ರು. ಎಂ. ನಾರಾಯಣಸ್ವಾಮಿಯವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡ ಕಾರಣ. ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿ ತೃಪ್ತಿಕರವಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ. ನಾರಾಯಣಸ್ವಾಮಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಂಗನಾಥಾಚಾರಿ, ವ್ಯವಸ್ಥಾಪಕ ಪಿಎಸ್ ಚಂದ್ರಶೇಖರ್, ಆಲಂಬಾಡಿ ಜ್ಯೋತಿನಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಕೆ ಮುನಿಸ್ವಾಮಿ, ಉಪಾಧ್ಯಕ್ಷ ಅಂಬರೀಶ್, ನಿರ್ದೇಶಕರುಗಳಾದ S Suresh, M Vijay Kumar, Narayanappa, B Narayanaswamy, Gangamma, M Meenakshi, Venkatamuni, Naveen Kumar, V Chandrappa, ಸಿಬ್ಬಂದಿ ವರ್ಗ, ಷೇರುದಾರರು, ಸಾರ್ವಜನಿಕರು ಭಾಗವಹಿಸಿದರು. Tumatagere Shivaraju M, E5 news, Bangarapete.
Parthanna ದಳ, ವೀರಣ್ಣ ದಳ, ಶಿವರಂಜಪ್ಪ ದಳ, ಅವ್ರ ದಳ ಆದ್ರೂ ಕೂಡ ಅವರೆಲ್ಲರೂ ಕೂಡ ನನ್ನ ಮೇಲೆ ಎಲ್ಲೋ ಒಂದು ಕಡೆ ಪ್ರೀತಿ, ವಿಶ್ವಾಸ. ಆ ವಿಶ್ವಾಸದಲ್ಲಿ ಇವತ್ತು ನಾರಾಯಣ ಸ್ವಾಮಿ ಹೇಳಿದ್ರು, ನಾರಾಯಣ ಸ್ವಾಮಿ ನಂಗೆ ಗೊತ್ತಿಲ್ಲ, ಎಸ್.ಎನ್. ನಾರಾಯಣ ಸ್ವಾಮಿ ಅಧ್ಯಕ್ಷ ಆಗಬೇಕು, ಕ್ಯಾಟ್ಗಿರಿ ಮಾಡಿಸ್ಕೊಡು ಅಂತ. ಅಷ್ಟರಲ್ಲಿ ಲೀಸ್ಟ್ ಆಗೋಗ್ಬಿಟ್ಟಿತ್ತು. ಪಾಪ ಓಡಿ ಓಡಿ ಬಂದು ವಿಧಾನಸೌಧದಲ್ಲಿ ಹೋಗಿ ಅವ್ರ ಕೈ ಮುಗಿದು ಬದಲಾಯಿಸಿ ಇವತ್ತು ಅಧ್ಯಕ್ಷ ಮಾಡಲಿಕ್ಕೆ ನನಗೆ ಸಹಾಯ ಮಾಡಿದರು. ಅದಕ್ಕೋಸ್ಕರ 2004ರಲ್ಲಿ ನಾನು ಅವ್ರ ಹಿಂದೆ ಹೋಗಿ ಕೆಲಸ ಮಾಡ್ತೇನೆ. ಇಷ್ಟೇ. ನೀ ನನಗಾದರೆ ನಾನು ನಿನಗೆ. ಅದಕ್ಕೆ ನಾನಾ ಥರ ಅರ್ಥ ಕಳಿಸ್ಬಿಡೋದು. ಇವತ್ತು ಪಕ್ಷಕ್ಕೆ ಬಂದಿದ್ದಾರೆ, ಯಾರು ಅವರಾಗಿ ಬರಲಿಲ್ಲ. ನಾನು, ರೂಪಮ್ಮ ಅವರು, ಗೋವಿಂದ ಗೌಡರು ನಾವೆಲ್ಲ ಹೋಗಿ ಕರೆದ್ವಿ, ಬಾಣ ನಮ್ಮೊಟ್ಟಿಗಿರ್ಬಾ ನೀನು, ನಿನಗೆ ಯಾವುದೇ ರೀತಿಯ ನಿನ್ನ ಮನಸ್ಸಿಗೆ ನೋವಾಗದಂತೆ ನಡ್ಕೊಳ್ತೀವಿ, ಬಾ ಕರ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಬಂದಿದ್ದಾರೆ ಇವತ್ತು. ನಾನು ಕಂಡ ಮಟ್ಟಿಗೆ ಇವತ್ತು ಆನಂದವಾಗಿ ಹಣಕಾಸು ಇಲ್ಲದೆ ಇರ್ಬೋದು, ತೃಪ್ತಿಯಾಗಿದ್ದಾರೆ. ಮನುಷ್ಯನಿಗೆ ನೆಮ್ಮದಿ ಮುಖ್ಯ, ಗೌರವ ಮುಖ್ಯ. ಎಲ್ಲಿ ಗೌರವ ಇರಲ್ವೋ ಅಲ್ಲಿ ಅಷ್ಟು ಅಧಿಕಾರ ಇದ್ರಷ್ಟು, ಹಣ ಇದ್ರಷ್ಟು, ಬಿಟ್ರಷ್ಟು.
ಹಾಗೆ ಅನೇಕ ಜನ ಕೂಡ ಈ ಭಾಗದಲ್ಲಿ ನಾರಾಯಣ ಸ್ವಾಮಿ ಆಗ್ಬೋದು, ಅನೇಕ ಭಾಗ ಜನ ಕೂಡ ಎಲ್ಲ ಪಂಚಾಯತಿಗಳಲ್ಲಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ಬಂದು ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ನಾರಾಯಣ ಸ್ವಾಮಿ ಹೇಳಿದ ರಾಜಕೀಯ ಮಾತಾಡಬಾರ್ದು, ನಿಜ ಮಾತಾಡಬಾರ್ದು. ಆದ್ರೆ ಎಲ್ಲ ಕೂಡ ರಾಜಕಾರಣ ಮಾಡ್ತಕ್ಕಂಥವ್ರು ಇರ್ತಕ್ಕಂಥ ಇಲ್ಲಿ ಅಲ್ಲ ಮಂಚಂದ್ರಣ್ಣ. ಹಾಗಾಗಿ ಇವತ್ತು ನೋಡಿ, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಮೀನು ಸಾಧಕರು ಇರ್ತಾರೆ, ಅವರ ಹತ್ರ ಸಹಾಯ ಪಡ್ಕೊಂಡು ಅವರು 4 ಟರ್ಮು ಶಾಸಕರಾಗಿದ್ದಾಗ ಏನೆಲ್ಲ ಬೇಕೋ ಬಳಸ್ಕೊಂಡು ಅವರ ಬೆನ್ನಿಗೆ ಚೂರಾಗಿರೋರು ಇದ್ದಾರೆ. ಇದು ಸಹಜ ರಾಜಕಾರಣ. ರಾಜಕಾರಣದಲ್ಲಿ ತಿಂದ ಮನೆಗೆ ಎಡಬಗೆತಕ್ಕಂಥ ಸಹಜ. ಆದರೂ ಕೂಡ ಆ ಪಡೆದ ಸಹಾಯವನ್ನ ಜ್ಞಾಪಕ ಇಟ್ಕೊಂಡಿರ್ತಕ್ಕಂಥ ಅನೇಕ ಮುಖಂಡರು, ಹಿರಿಯರು ಕೂಡ ಇದ್ದಾರೆ. ನಾರಾಯಣ ಸ್ವಾಮಣ್ಣವರು ಬಹುಶಃ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ನಮಗೆ ಇನ್ನೂ ಕೂಡ ಹೆಚ್ಚಿನ ಬಲ ಬಂದಿದೆ. ಇವತ್ತು ಅನೇಕ ಭಾಗಗಳಲ್ಲಿ ನಮ್ಮೊಟ್ಟಿಗೆ ಅವರು ಇವತ್ತು ಬಂದು ಎಲ್ಲ ಕಡೆ ನಮಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಕೋಮಲ್ ಚುನಾವಣೆಯಲ್ಲಿ ನಾನು ನಿರ್ದೇಶಕ ಆಗಬೇಕಾದ್ರೂ ಕೂಡ ನನ್ನ ಬೆನ್ನಿಗೆ ನಿಂತಿದ್ರು ಅವರು ಕೂಡ. ರಾತ್ರಿ 1 ಗಂಟೆ ಆದರೂ ಕೂಡ SL ಸಿಟಿಯಲ್ಲಿ ಕಾದಿದ್ದು ಅವರು ಕೂಡ ಏನಾದರೂ ಮಾಡಿ SN Narayana ಸ್ವಾಮಿ ಅವರನ್ನ ಡೆಲ್ಲಿಗೆ ಕಳಿಸ್ಬೇಕು ಅನ್ನೋ ಹಠದಲ್ಲಿ ಪಾದದಲ್ಲಿ ಅವರು ಕೂಡ ಒಬ್ಬರು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಉಪಹಾರ ಸ್ಮರಣೆ. ನಮ್ಗೆ ಯಾರು ಉಪಕಾರ ಮಾಡಿರ್ತಾರೆ ಅವರನ್ನು ಮರ್ತೋಗ್ಬಿಟ್ರೆ ನಮ್ಮ ಜೀವನದಲ್ಲಿ ಒಳ್ಳೇದಾಗತ್ತಿಲ್ಲ. ನಾನು ಹಿಂದೆ ಅವರು ಇಂಡಿಪೆಂಡೆಂಟ್ ಆಗಿ ಬಂದಾಗ ಕಾರ್ ಗುರುತಿಗೆ ನಾವೆಲ್ಲ ಮಾಡಿದ್ವಿ. ಅದಕ್ಕೆ ಕಾರಣ ಏನು ಗೊತ್ತಾ? 96ನೇ ಇಸ್ವಿಯಲ್ಲಿ ಅವರು MLA ಆಗಿದ್ರು, ನಾನು ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ದೆ, ಅವರ ದಳ, ನಾನು ಕಾಂಗ್ರೆಸ್ಸು. ಅಂತ ಸಮಯದಲ್ಲಿ ಮುನ್ಸಿಪಾಲ್ಟಿಯಲ್ಲಿ SC category ಮಾಡಿಸ್ಕೊಟ್ಟಿದ್ದೆ ನಾರಾಯಣ ಸ್ವಾಮಣ್ಣ.